Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ase ಧಾರಾವಾಹಿದು ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ meena ಫೋನ್ ಮಾಡಿಕೊಂಡು ನಿಂತಿರ್ತಾಳೆ, ಫೋನು ಕೂಡ ಹೋಗ್ತಾ ಇರಲ್ಲ. ಅಲ್ಲಿಗೆ ಕೇಡಿಗಳು ಬಂದ್ಬಿಟ್ಟು ಮೀನನ್ನು ಎಳ್ಕೊಂಡು ಬಂದು ಒಂದು ಶೆಡ್ ಒಳಗಡೆ ಹಾಕ್ತಾರೆ. ಅದು ಫುಲ್ಲು ಐಸಿನ ಶೆಡ್ ಆಗಿರುತ್ತೆ. ಮೀನಂಗೆ ತಂದು ಹಾಕ್ಬಿಟ್ಟು ಅವರು ಕೂಡ ಮುಂದೆ ಇದ್ದ ಲಾಕ್ ಮಾಡಿಕೊಂಡು ಹೋಗ್ತಾರೆ. ಈ ಕಡೆ meena ಕೂಗಾಡೋದಕ್ಕೂ ಕೂಡ ಬಿಡೋದಿಲ್ಲ. ಆ ಥರ ಬಾಯಿನ ಮುಚ್ಕೊಂಡು ಬಂದ್ಬಿಟ್ಟು ಅವಳನ್ನ ಎತ್ಕೊಂಡು ತಂದು ಅದರೊಳಗಡೆ ಹಾಕ್ತಾರೆ. ಯಾಕೆ ಹೀಗೆ ಮಾಡಿರ್ತಾರೆ ಅಂತಲೂ ಕೂಡ ಮೀನನಿಗೆ ಅರಿವೇ ಇರಲ್ಲ. ಆ ರೀತಿ ತಂದು ಈ ಥರ ಮಾಡ್ತಾರೆ. ತಂದು ಹಾಕಿದ ತಕ್ಷಣವೇ ಬಿಡಿ ನನ್ನನ್ನು, ಯಾರು ನೀವು, ಏನಕ್ಕೆ ಈ ಥರ ಮಾಡ್ತಾಯಿದ್ದೀರಾ ಅಂತ ಹೇಳಿ ಈ ಕಡೆ meena ತುಂಬಾ ಕೂಗಾಡ್ತಾಳೆ. ಈ ಕಡೆ ಪಾಪ ಮೀನನಿಗೆ ಸ್ವಲ್ಪನೂ ಕೂಗಾಡ್ದಿರೋ ಥರ ಅವಳನ್ನ ಬಾಯೆಲ್ಲ ಮುಚ್ಕೊಂಡು ಅದರೊಳಗಡೆ ತಂದು ಹಾಕೋಗ್ತಾರೆ. ಮೀನನಿಗೆ ಇದೇನಿದು, ನಾನೇನು ಮಾಡಿದ್ದೀನಿ ಇವರಿಗೆ, ಈ ಥರ ನನ್ನನ್ನು ಇಲ್ಲಿ ಕೂಡಕ್ಕೆ ಹೋಗಿದ್ದಾರಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಎದ್ದು ಬರೋದಕ್ಕೆ ಅಂತ ಹೋಗ್ತಾಳೆ. ಅಲ್ಲಿ ನೋಡಿದ್ರೆ ಫುಲ್ಲು ರೂಮೆಲ್ಲ ಕೋಲ್ಡ್ ಆಗಿರುತ್ತೆ. ಅದರಿಂದ ಅವಳಿಗೆ ಎದ್ದು ಬರೋದಕ್ಕೂ ಆಗ್ತಿರಲ್ಲ. ಆದರೂ ಕೂಡ ಎದ್ದು ಬಂದು ಯಾರು ಈ ಥರ ಮಾಡಿದ್ದು, ಪ್ಲೀಸ್ ನನ್ನನ್ನು ಇಲ್ಲಿಂದ ಕರ್ಕೊಂಡೋಗಿ ತೆಗೀರಿ ಡೋರ್ನ, ಯಾರು ಡೋರ್ ಲಾಕ್ ಮಾಡಿದ್ದು ಅಂತ ಹೇಳಿ ಈ ಕಡೆ meena ತುಂಬಾ ಕಿರ್ಚ್ಕೊಂಡು ಅಳ್ತಾಳೆ. ಆದರೂ ಕೂಡ ಯಾರಿಗೂ ಕೂಡ ಕೇಳಿಸೋದೇ ಇಲ್ಲ. ಈ ಕಡೆ surya ಮತ್ತು ಚೇತನ್ ಇಬ್ಬರೂ ಕೂಡ ಗಾಡಿನ ತಗೊಂಡು ಹುಡ್ಕಾಡ್ತಾ ಇರ್ತಾರೆ. ಲೋ ಚೇತನ, ನನ್ನ ಹೆಂಡತಿ ಆ ಥರ ಎಲ್ಲೂ ಹೋಗೋಳಲ್ಲ ಕಣೋ, ಇದೇ ಫಸ್ಟ್ ಟೈಮು ಇಷ್ಟು ಲೇಟಾಗಿ meena ಬರ್ದಿರೋ ಕಾರಣ ಅಂತ ಹೇಳ್ಬಿಟ್ಟು ಈ ಕಡೆ surya ತುಂಬಾ ಟೆನ್ಷನಲ್ಲಿ ಇರ್ತಾನೆ. ಈ ಕಡೆ ಚೇತನ್ ಇದ್ದವನು, ಇಲ್ಲ surya ಎಲ್ಲೂ ಹೋಗಿರಲ್ಲ, ಬಂದೇ ಬರ್ತಾರೆ, ನೀನು ಯಾಕೆ ಟೆನ್ಷನ್ ಮಾಡ್ಕೊತಿದ್ದೀಯಾ, ಸುಮ್ಮನೆ ಇರೋ ಅಂತ ಹೇಳಿ ಈ ಕಡೆ ಚೇತನ್ ಇದ್ದವನು ಬೈತಾನೆ. ಹಾಗೆ ಈ ಕಡೆ ಮೀನನ್ಗೆ ಪಾಪ ಫುಲ್ಲು ಚಳಿ ತಡೆಯೋಕ್ಕಾಗ್ದಲೆ ಅಲ್ಲಿದ್ದೊಂದು ಟಾರ್ಪಲ್ ತೊಗೊಂಡು ಫುಲ್ಲು ಟಾರ್ಪಲ್ನ ಹೊಚ್ಕೊಂಡ್ರೂ ಕೂಡ ಅವಳಿಗೆ ಚಳಿ ತಡೆಯೋಕೆ ಆಗ್ತಿರೋದೇ ಇಲ್ಲ. ಆದರೂ ಕೂಡ ಆ ಟಾರ್ಪಲ್ ಹೊಚ್ಕೊಂಡು ತುಂಬಾ ಅಳ್ತಿರ್ತಾಳೆ. ಪ್ಲೀಸ್ ಯಾರಾದರೂ ಕಾಪಾಡಿ, ಎಲ್ಪ್ ಮಾಡಿ, ಯಾರು ನನ್ನನ್ನು ಈ ಥರ ಕೂಡಕ್ಕೆ ಹೋಗಿರೋದು, ನೀನು ನಮ್ಮಿಂದ ನಿಮಗೆ ಏನಾಗಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ತುಂಬಾ ಅಳ್ತಾ ಇರ್ತಾಳೆ. ಆದರೂ ಕೂಡ ಯಾರೂ ಕಾಪಾಡೋದಿಲ್ಲ. ಏಕೆಂದರೆ ಅವಳಿಗೆ ಚಳಿ ತಡೆಯೋಕ್ಕೆ ಆಗ್ತಿರಲ್ಲ, ಅಲ್ಲಿ ಅಷ್ಟು ಚಳಿ ಆಗ್ತಿರುತ್ತೆ. ಆದರೆ ಅಲ್ಲಿ ಮೀನನ್ಗೆ ಚಳಿ ತಡೆಯೋಕ್ಕೆ ಆಗ್ತಿರಲ್ಲ. ಯಾಕಂದರೆ ಅವಳಿಗೆ ಎಷ್ಟೇ ಕವರ್ ಹೊಚ್ಕೊಟ್ರು ಆ ಚಳಿ ಅವಳಿಗೆ ನಿಲ್ಸೋಕ್ಕೆ ಆಗ್ತಿರ್ಲಿಲ್ಲ, ತುಂಬಾ ಚಳಿ ಆಗ್ತಿರುತ್ತೆ. ಈ ಕಡೆ ಸೂರ್ಯನೂ ಕೂಡ, ದೇವರೇ ನನ್ನ ಮೀನನ್ನು ಎಲ್ಲೇ ಇದ್ದರೂ ಕಾಪಾಡಪ್ಪ, ಯಾವುದೇ ಯಾವತ್ತೂ ಕೂಡ ಅವಳು ಇಷ್ಟು ಹೊತ್ತು ಹೋಗೋಳಲ್ಲ, ಪ್ಲೀಸ್ ಎಲ್ಲಿದೆಯಾ ಅಂತ ದಾರಿ ತೋರ್ಸಪ್ಪ, ನನಗೆ ಅವಳನ್ನ ಬಿಟ್ಟು ಇರೋಕ್ಕಾಗೋದಿಲ್ಲ, ನನ್ನ ದೇವತೆ ಅವಳು ಅಂತ ಹೇಳಿ ಈ ಕಡೆ surya ಪಾಪ ತುಂಬಾ ಅಳ್ತಾ ಇರ್ತಾನೆ. ಈ ಕಡೆ ಚೇತನ್ ಬಂದ್ಬಿಟ್ಟು, ಯಾಕೋ surya ಅಳ್ತಾ ಇದೀಯಾ, ಎಲ್ಲೂ ಹೋಗಿರಲ್ಲ ಕಣೋ, ಸುಮ್ಮನೆ ಇರೋ, ಸಮಾಧಾನ ಮಾಡ್ಕೊಳ್ಳೋ, ಎಲ್ಲಿಬ್ಬರು ಸೇರಿ ಹುಡ್ಕೋಣ ಕಣೋ, ಎಲ್ಲೇ ಇರಲಿ ಇವತ್ತು ಹುಡ್ಕೋಣ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯನೂ ಕೂಡ ತುಂಬಾ ಟೆನ್ಷನಿಂದ ಅಳ್ತಾ ಇರ್ತಾನೆ ಪಾಪ. ಹಾಗೆ ರವಿ ಮತ್ತು ಶ್ರುತಿಗೂ ಕೂಡ ಹೇಳಿರ್ತಾನೆ, ನೀವೆಲ್ಲ ಆ ಕಡೆಯಿಂದ ಹುಡ್ಕೊಂಡು ಬನ್ನಿ, ನಾನು ಮತ್ತು ಚೇತನ್ ಈ ಕಡೆ ಹುಡುಕ್ತೀವಿ ಅಂತ ಹೇಳಿಬಿಟ್ಟು ಈ ಕಡೆ surya ಹೇಳಿರ್ತಾನೆ. ಆದರೂ ಕೂಡ ಸೂರ್ಯಂಗೆ ಅಳೋದನ್ನು ನಿಲ್ಸೋಕ್ಕೆ ಆಗಲ್ಲ, ಆ ಥರ ಅಳ್ತಾನೆ ಹುಡ್ಕಾಡ್ತಾ ಇರ್ತಾನೆ. ಈ ಕಡೆ ಮೀನನಿಗೆ ಪಾಪ ಫುಲ್ಲು ಚಳಿ ಆಗಿಬಿಟ್ಟು ತಡ್ಕೊಳ್ಳೋದಕ್ಕೆ ಆಗಲ್ಲ, ತುಂಬಾ ಕಿರ್ಚ್ಕೊಂಡು ಕೈಗೆಲ್ಲ ಫುಲ್ಲು ಅಲ್ಲಿದ್ದಿದ್ದು ಒಂದು ವೈಟ್ ಕಲರ್ ಬಟ್ಟೆ ತಗೊಂಡು ಕೈಗೆ ಸುತ್ಕೊತಾಳೆ. ಸುತ್ಕೊಂಡ್ಬಿಟ್ಟು ಚಳಿ ತಡೆಯೋಕ್ಕಾಗ್ದಲೇ ಅಳ್ತಾನೆ ಇರ್ತಾಳೆ. ಅಯ್ಯೋ ನನ್ನಿಂದ ಯಾರಪ್ಪ ಇಲ್ಲಿಂದ ಕಾಪಾಡೋದು ಅಂತ ಹೇಳ್ಬಿಟ್ಟು ತುಂಬಾ ಅಳ್ತಾ ಇರ್ತಾಳೆ. ಈ ಕಡೆ surya ಹಾಗೆ ಚೇತನ್ ಇಬ್ಬರು ಕೂಡ, ಅಲ್ಲ ಕಣೋ ಚೇತನ, ನಾನು meena ಯಾವತ್ತೂ ಇಷ್ಟು ದಿನ ಓದೋಳಲ್ಲ ಕಣೋ, ಎಲ್ಲಿ ಅಂತ ಹುಡ್ಕೋದು, ಇಷ್ಟೆಲ್ಲ ಹುಡುಕಿದ್ರು ನನ್ನ meena ಸಿಗ್ತಾ ಇಲ್ವಲ್ಲೋ ಅಂತ ಹೇಳಿಬಿಟ್ಟು ಈ ಕಡೆ surya ತುಂಬಾ ಅಳ್ತಾ ಇರ್ತಾನೆ. ಹಾಗೆ ಚೇತನ್ ಕೂಡ, ಅಳ್ಬೇಡ surya, ಏನಾದರೂ ಮಾಡಿ ಹುಡ್ಕೋಣ ಬಾ ಇವತ್ತು ಅಂತ ಹೇಳಿ ಚೇತನ್ ಕೂಡ ಹೇಳ್ತಾ ಇರ್ತಾನೆ. meena ಪಾಪ ಒಂದು ಬಾಕ್ಸ್ ಒಳಗಡೆ ಕೂತ್ಕೊಂತಾಳೆ ಹೋಗಿ. ಹಾಗೆ ಅವರಪ್ಪ ಸೂರ್ಯನಿಗೆ ಫೋನ್ ಮಾಡ್ತಾನೆ, surya meena ಸಿಕ್ಕಿದ್ಲೇನಪ್ಪ, ಎಲ್ಲಿದ್ದೀರಾ ನೀವು, ಹುಡುಕ್ತಾ ಇದ್ದೀರಾ ಅಂತ ಹೇಳಿ ಫೋನ್ ಮಾಡಿದಾಗ, ಹೌದು ಅಪ್ಪ ಹುಡುಕ್ತಾ ಇದ್ದೀವಿ, ಆದರೆ meena ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳಿಬಿಟ್ಟು ಈ ಕಡೆ surya ಅವ್ರ ಅಪ್ಪಂಗೆ ಹೇಳ್ತಾನೆ. ಪಾಪ ಅವ್ರ ಅಪ್ಪಂಗೆ ತುಂಬಾ ಬೇಜಾರಾಗುತ್ತೆ, ಹಾಗೆ ಸುಮ್ಮನೆ ಕೂತ್ಕೊತಾನೆ. ಈ ಕಡೆ ರವಿ ಮತ್ತು ಸೂರ್ಯನೂ ಕೂಡ ಫೋನಲ್ಲಿ ಫೋಟೋ ತೋರಿಸಿ, ಸರ್ ಈ ವ್ಯಕ್ತಿನ ಎಲ್ಲಾದರೂ ನೋಡಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳಿದಾಗ, ಇಲ್ಲ ಸರ್ ನಾವು ಇಲ್ಲೆಲ್ಲೂ ನೋಡೇ ಇಲ್ಲ ಅವ್ರನ್ನ ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ಈ ಕಡೆ meena ಕೈಗೆ ಒಂದು ಬಟ್ಟೆನೇ ಸುತ್ತಕೊಡ್ತಾ ಇರ್ತಾಳೆ. ಹಾಗೆ ಈ ಕಡೆ ಅಲ್ಲಿ ನೋಡ್ತಾರೆ, ಒಂದು ಗೋಡನ್ ಇದೆ, ಬಾರೋ ನೋಡೋಣ, ಈ ಐಸ್ ಫ್ಯಾಕ್ಟ್ರಿ ಒಳಗೆ meena ಏನಾದರೂ ಇರ್ಬೋದಾ ಅಂತ ಹೇಳಿ ಚೇತನ್ ಕರ್ಕೊಂಡು ಹೋಗ್ತಾನೆ. ಅಲ್ಲಿದ್ದ ಸೆಕ್ಯೂರಿಟಿ ಕೂಡ ತುಂಬಾ ಕುಡ್ದಿರ್ತಾನೆ. ಆ ಕೀ ಓಪನ್ ಮಾಡಿಬಿಟ್ಟು surya ಒಳಗಡೆ ಹೋಗ್ತಾನೆ. ಆದರೆ ಮೀನನ ಪರ್ಸು ಅಲ್ಲೇ ಬಿದ್ದಿರುತ್ತೆ. ಹಾಗಾಗಿ ಸೂರ್ಯಂಗೆ ಗೊತ್ತಾಗುತ್ತೆ, ನನ್ನ meena ಎಲ್ಲೇ ಎಲ್ಲ ಇರಬೇಕು ಕಣೋ, ನನ್ನ ಹೃದಯ ಡವ ಡವ ಅಂತ ಹೊಡ್ಕೊಳ್ತಾ ಇದೆ ಅಂತ ಹೇಳಿ ಈ ಕಡೆ ಚೇತನ್ಗೆ ಹೇಳ್ತಾನೆ. ಹಾಗೆ ಮೀನನು ಕೂಡ ಒಂದು ಬಾಕ್ಸ್ ಒಳಗಡೆ ಕೂತಿದ್ದು ನಮ್ಮ surya ನೋಡಿಬಿಟ್ಟು ಅಲ್ಲಿಂದ ಹೊರಗೆ ಕರ್ಕೊಂಡು ಕೈ ಕಾಲೆಲ್ಲ ಉಜ್ಜಿಬಿಟ್ಟು ಮೀನನ್ನು ಎಚ್ಚರ ಮಾಡ್ತಾ ಇರ್ತಾನೆ. ಆದರೆ ಮೀನನು ಕೂಡ ಎದೊಳೋದೇ ಇಲ್ಲ, ಯಾಕಂದರೆ ಅವಳು ಫುಲ್ಲು ಐಸಿಂದು ಗಾಳಿ ಕುಡಿದ್ಬಿಟ್ಟು ಫುಲ್ಲು ಹಂಗೆ ಸುಸ್ತಾಗಿ ಮಲ್ಕೊಂಡಿರ್ತಾಳೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.